ನಾರದ ಇಂದ್ರಾದಿ ದೇವತೆಗಳೇ, ಎನ್ನನ್ನು ನೆನೆಸಿದ ಕಾರಣವನ್ನು ಹೇಳಿದರೆ ದೇವತೆಗಳಿದೆ.
ಲೋಕ ಲೋಕ ಲೋಕಸ್ವಾಮಿಯವರು ಈ ಸುಂದರವಾದ ಪುಷ್ಪಮಾಲೆಯನ್ನು ವಿಶ್ ಪರಮೇಶ್ವರನ ಪಾತ್ರ ಜನರಿಗೆ ಪ್ರೇಮಪೂರ್ವಕ ಕೊಡುತ್ತಾರೆ.
ಜಲಂಧರನೆಂಬ ಅಸುರನು ವೈಕುಂಠ ಲೋಕವನ್ನು ಪಕ್ಕು ಎನ್ನೊಂದು ಯುದ್ಧದಲ್ಲಿ ಜಯಿಸಿ ಓಡಿಸಿ ಇಂದ್ರಾದಿ ದೇವತೆಗಳಿಗೆ ಕಡು ಕಷ್ಟವನ್ನು ಕೊಟ್ಟು ಸುರರ ಸಂಪತ್ತನ್ನೆಲ್ಲ ಹಾಳು ಮಾಡಿದನು. ಶಂಕರ, ಅದಲ್ಲದೆ ಸುರರನ್ನು ದಿಕ್ಕು ದಿಕ್ಕಿಗೆ ಓಡಿಸಿದನು. ಶಂಕರ, ಆದ ಕಾರಣ ಆ ಅಧಮನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸುವ ಕೈಲಾಸಪತಿ, ನಮಗೆ ನೀನೇ ಗತಿ.
ಅಹೋ ಸಾಂಬಶಿವ,
ಬ್ರಹ್ಮದೇವ,
ಈ ದಿವ್ಯ ಸಿಂಹಾಸ ಅಹೋ ಸಾಂಬಶಿವ, ಈ ದಿವ್ಯ ಸಿಂಹಾಸನದಲ್ಲಿ ಕುಳಿತುಕೊಂಡು ಪಾರ್ವತಿ ಓಳು ವಿನೋದ ಮಾಡುತ್ತಾ ಪ್ರಮದಾದಿಗಳಿಂದ ಒಡಗೂಡಿ ಉಲ್ಲಾಸದಿಂದ ಇರುವ ನಮ್ಮ ದುಃಖವು ನಿಮಗೆ ಹೇಗೆ ತಿಳಿಯುವುದು ಶಂಕರ?
ಬ್ರಹ್ಮದೇವ,
ಅಯ್ಯೋ, ಜಲಂಧರನೆಂಬ ಅಧಮನು ಸ್ವರ್ಗಲೋಕ ಸತ್ಯಲೋಕವನ್ನು ಪಕ್ಕು ಮಿಕ್ಕಿ ಮೀರಿ ನಮ್ಮನ್ನು ಒಕ್ಕಲಿಕ್ಕಿದನು. ಅದನ್ನು ತಿಳಿದು ತಾವು ಸುಮ್ಮನಿರುವುದು ನ್ಯಾಯವೇ ಶಂಕರ? ಶಂಕರ,
ಬ್ರಹ್ಮದೇವ,
ದುರಿತ ಕೋಟಿ ಭಯಂಕರ
ದೇವಾದಿ ದೇವ,
ದೇವೇಂದ್ರ,
ದುಷ್ಟರಾದ ಜಲಂಧರ ರಾಹುಕೇತುಗಳೆಂಬ ದೈತ್ಯರು ನಮ್ಮ ಸ್ವರ್ಗದ ಮೇಲೆ ದಾಳಿಯನ್ನು ಮಾಡಿದರು. ಪರಮೇಶ್ವರ,
ದೇವೇಂದ್ರ,
ನಮ್ಮನ್ನು ಗೋಳಾಡಿಸಿ ಕಾಡಿಗೆ ಹಟ್ಟಿದರು. ಅವರ ನಾಶಕ್ಕೆ ನೀವೇ ಏನಾದರೂ ಒಂದು ಮಾರ್ಗವನ್ನು ಹುಡುಕಬೇಕು ದೇವ. ಆಯ್ತು ನಮಗೆ ಪರಾಭವ.
ವಿಷ್ಣು ಬ್ರಹ್ಮ ಇಂದ್ರಾದಿ ದೇವತೆಗಳೇ, ನಿಮ್ಮ ವಾಕ್ಯವನ್ನು ಬಿಡದೆ ಅಭಯವನ್ನು ಕೊಡುವೆ. ನಿಮ್ಮಲ್ಲಿರುವ ವೈರತ್ವವನ್ನು ಸಾಧಿಸಿದ ಆದಮನು ಸೃಷ್ಟಿಯೊಳಗೆ ಬಾಳುವೆನು. ಆ ಜಲಂಧರನೆಂಬ ರಾಕ್ಷಸನನ್ನು ಸೋಲಿಸಿ ಎಲ್ಲ ಪಾಲಕದಿಂದ ಅವನನ್ನು ದಹಿಸಿ ನಿಮಗೆ ಸಂತೋಷವನ್ನುಂಟು ಮಾಡೋಣ. ಕಣ್ಣೀರ ದೇವತೆಗಳಿರೋ.
ಅಹೋ ಸರ್ವೇ ಅಹೋ ಸರ್ವೇಶ್ವರನಾದ ಪರಶಿವನೇ, ಜಲಂಧರನನ್ನು ನೀವು ಲೆಕ್ಕ ಹಾಕಿದಷ್ಟು ಸುಲಭವಲ್ಲ ಮತ್ತು ನಿನ್ನ ಕೈ ಚಿಕ್ಕ ಬೀಳುವ ರಕ್ಕಸನೂ ಅಲ್ಲ.
ನಾರದರೆ,
ಅವನಿಗೆ ನಮ್ಮ ತಂದೆಯಾದ ಬ್ರಹ್ಮದೇವನು ಅಮಿತವಾದ ವರಂಗಳನ್ನು ಕೊಟ್ಟಿರುವನು. ಆದ್ದರಿಂದ ಅವನನ್ನು ಗೆಲ್ಲುವುದು ಯಾರಿಂದಲೂ. ಅವನ ಹೆಂಡತಿಯಾದ ವೃಂದಾದೇವಿಯು ಮಹಾ ಪತಿವರ್ತಿಯು. ಹೀಗಿರುವಾಗ ಅವನನ್ನು ಜಯಿಸುವುದು ಸುಲಭದ ವಿಚಾರವಲ್ಲ. ಮೊದಲು ಅದಕ್ಕೆ ಆಕೆ ಪತಿವರ್ತಿಯವೇ ಕಾರಣ.
ನಾರದ, ಇದೇನು ಹೇಳಿದೆ? ಈ ತ್ರಿಮೂರ್ತಿಗಳೆಲ್ಲರೂ ಸೇರಿ ಅವರನ್ನು ಕೊಲ್ಲಲಿಕ್ಕಾಗದೆಂದ ಮೇಲೆ ಮುಂದಿನ ಗತಿಯೇನೋ ನಾರದ? ಆ ಕಡು ದುರಾತ್ಮನಾದ ಜಲಂಧರನನ್ನು ಒಕ್ಕಲಿಕ್ಕೆ.
ಏನಾದರೊಂದು ಉಪಾಯವನ್ನು ತಿಳಿಸು. ಆ ದೇವತೆಗಳ ಸೆಳೆಯನ್ನು ಬಿಡಿಸು. ನಾರದ ಕಾಣವಿದ್ದ ವಿಶಾಲ
ತಾತನಾದ ವಿಷ್ಣು ಏನಾದರ ಒಂದು ಉಪಾಯವನ್ನು ಮಾಡಿ ವೃಂದೆಯ ಮಾನವನ್ನು ಹಾಳು ಮಾಡಿ ಅವಳ ಪಾತಿವ್ರತ್ಯಕ್ಕೆ ಭಂಗವನ್ನು ತರಬೇಕು. ಹಾಗಾದರೆ ಆ ಜಲಂಧರನಿಗೆ ಸಾವು ಸಿದ್ಧ, ನಮಗೂ ಜಯವೂ ಖಂಡಿತ.
ಕಮಲನಾಭ, ಬಾಲಕನಾದನು ನಾರದರು ಒಳ್ಳೆಯ ಉಪಾಯವನ್ನು ಹೇಳಿದನು.
ಶಂಕರ, ಹಾ
ಈ ಕ್ಷಣದಲ್ಲಿ ನೀನು ಹೋಗಿ ನಿನ್ನ ಕಾರ್ಯದಲ್ಲಿ ತೊಡಗು.
ಹಾ
ನಾನು ಆ ದೈತ್ಯನೊಡನೆ ಯುದ್ಧದಲ್ಲಿ ನಿರತನಾಗೆನು. ಕಂಡಿರ ದೇವತೆಗಳಿರ.
ಪರಮಾತ್ಮ ನಿನ್ನಿಷ್ಟದಂತೆ ಆಗಲಿ.
ಪರಮಾತ್ಮ.
ಸಾರಥಿ, ಕೈಲಾಸ ಪರ್ವತಕ್ಕೆ ರಥವನ್ನು ಒಡೆಯ ಇಂದಿನ ದಿನ ಜಲಂಧರ ಮಹಾರಾಜನಿಗೆ ರಥವಾಗಿರುವ ದಾರಿಯ ಬಿಡದೆ ಹೋಗುವನೊಂದು ಬಟ್ಟಂಗೆನ್ನು ಹೊಗಳಿಸಲೆ ಅದಿನ ಲೋಕವನ್ನು ಸುಟ್ಟು ಸಿಟ್ಟಿ ಕರ್ತನೆಂದು ಜನ ಇನ್ನಾದರೆ ಪಾರ್ವತಿ ಕೈಲಾಸ ಪರ್ವತಕ್ಕೆ ನಾನು ಒಡೆಯನೆಂದು ಯಾವತ್ತೇ ಭುವನವನ್ನು ಪರಿಪಾಲಿಸುವ ಸಾರಥ್ಯ ಅದು ಜಾಗ್ರತೆ. ಸಾರಥ್ಯ ಸಕ್ಕಿನ ಪ್ರಮದಾದಿಗಳು ಒಕ್ಕಲಿಕ್ಕುವ ಈ ನಾಯಕ ವೀರಭದ್ರ ಸನ್ಮುಖ ಇವರು ಆಜ್ಞೆಯನ್ನು ಮೀರಿದೆ ಮೊಕ್ಕು ಮಾರಿಯಂತೆ ಚಕ್ಕಂದು ಹಾಡಿ ಕಕ್ಕಸವನ್ನು ಉಂಟು ಮಾಡಿ ಲೆಕ್ಕವಿಲ್ಲದ ಮುಕ್ಕಿಸವನು. ಕೆಲವು ಸಾರಥ್ಯ ರಥದ ಆಕ್ರಿಯ ರಥವನ್ನು ಮಾಡಿ ಸಾರಥ್ಯ ಹೋಗ ನಿನ್ನ ಜಾಗ್ರತೆ. ಸಾರಥ್ಯ ರಥವನ್ನು ಕೈಲಾಸ ದ್ವಾರದಲ್ಲಿ ಮುಂಭಾಗದಲ್ಲಿ ನಿಲ್ಲಿಸು. ಸಾರಥೆ, ಈ ಕೈಲಾಸವು ಎಷ್ಟು ಸುಂದರವಾಗಿ ಹೊಳೆತ ಶೋಭಿಸುತ್ತಿರುವುದು ನೋಡಿದ ಎಲ್ಲ ಸಾರಥಿ. ಬಹಳ ಸೂರ್ಯನ ಕೆಂಪ ಕಿರಣಗಳು ಶಿಖರಾಗ್ರದ ಪ್ರತಿಫಲಿಸಿ ಕಣ್ಣು ಕುಕ್ಕುತ್ತಿರುವುದು ನೋಡಿದ ಎಲ್ಲ ಸಾರಥಿ. ಫಲ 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 ನಡುವಿನ ಜಡದಾಮಕ್ಕೆ ಸಡಗರದ ನಿನ್ನ ನಡಿಯನ್ನು ನೋಡಿ ಧುಮುಕುತ್ತ ಜಲಪಾತಗಳನ್ನು ನೋಡಿ ನೋಡಿ ಎಲ್ಲ ಸಾರಥಿ. ಪಣಸು ಮಾವು ನಾರಿಕೆಗಳು ಮುಂತಾದ ಫಲಭಾರಗಳು ಅತಿಥಿಯಿಂದ ಮರ್ಯಾದೆಯಿಂದ ಹೊಂದಿಸಿ ಶಿರವಾಗಿಸಿ ವಿನಯದಿಂದ ಕರೆತಿರುವುದು ನೋಡಿದ ಎಲ್ಲ ಸಾರಥಿ.
ಕಾಡಿಗೆ ಚಂಪಿಕೆ ಮಲ್ಲಿಗೆ ಮುಂತಾದ ಪುಸ್ತಕಗಳ ಗಮಗಮಿಸುವ ಸಿಂಹಾಸನದ ನಾಸಿಕ ಪುಟಕ್ಕೆ ಉಲ್ಲಾಸವನ್ನು ಕೊಡುತ್ತಾ ಇರುವುದು ನೋಡಿದೆಯಲ್ಲ ಸಾರಥಿ.
ಮಾಡಿದ್ರೆ
ಮುಂತಾದ ಕೋಯಿ ನೋಡಿದೆ ಸುಮ್ಮನೆ ಕುಳಿತಿರುವನಲ್ಲ. ಒಳ್ಳೆಯ ಎಲೈ ಮೂಡನಾದ ಮುರುಡೇ, ನಿನ್ನ ಜಡಿಯ ಬಿಡದ ಬಡವಿಗೆ ಅಪ್ಪಳಿಸಿ ನಡುರತ್ತಿಯ ಮೇಲೆ ಬಡಿದು ಪುಡಾಣಿಯ ಬಿಡದು ನವರಂಗಿ ಮಧ್ಯದೋರು ನಿಲ್ಲಿಸೋಣ. ಬೇಡದವರಿಗೆ ಹೆಂಡತಿಯನ್ನು ಕೊಟ್ಟು ಬಾಣಾಸುರನ ಬಾಗಿಲಿಯನ್ನು ಕಾಯುವಂತೆ ಎನ್ನ ಮಂದಿರ ಬಾಗಿಲಿಯನ್ನು ಕಾದುಕೊಂಡಿದ್ದರೆ ಎಂದೆಂದಿಗೆ ಕೈ ಮಾಡುವುದಿಲ್ಲ ಈಶ ಬಂದು ಒದಗಿತು ನಿನಗೆ ತೊರಳಿ ಆಶ.
ಚೆನ್ನಾಗಿ ಕೇಳು.
ಏನು ಸಾರವಾಗಿಲ್ಲ ಬಣ್ಣ
ಓ ದಾನವ ಬಿಡು ನಿನ್ನ ಗರ್ವವ. ಏನಾದಮ್ಮ ಹೇಳ ಚೆನ್ನಾಗಿ ಕೇಳು.
ಏನು ಸಾರವಾಗಿಲ್ಲ.
ಓ ದಾನವ ಬಿಡು ನಿನ್ನ ಗರ್ವವ, ಎನ್ನನು ನೀನು ನಿಂದಿಸುವೇನು, ಅರಗಡೆಯುವೆನು ನಿನ್ನ ಶಿರವ. ಓ ದಾನವ ಬಿಡು ನಿನ್ನ ಗರ್ವವ. ಏನಾದಮ್ಮ ಹೇಳ ಚೆನ್ನಾಗಿ ಕೇಳು.
ಏನು ಸಾರವಾಗಿಲ್ಲ.
ದೇವತಾರೋಳು ನಿನ್ನಯ ಶೌರ್ಯವ ತೋರುವೇನ ಮೂರ್ಖನಿಂದ. ದೇವತಾರೋಳು ನಿನ್ನಯ ಶೌರ್ಯವ ತೋರುವೇನ ಮೂರ್ಖನಿಂದ. ನಿನ್ನಯ ಶಿರವನು ತೆಗೆಯುವೆ ನಾನು. ಓ ದಾನವ ಬಿಡು ನಿನ್ನ ಗರ್ವವ. ಓ ಓ ದಾನವ, ಬಿಡು ನಿನ್ನ ಗರ್ವವ. ಎಲ್ಲ ಆಸರ,
ಎಲೈ ಅಧಮ,
ನಿನ್ನ ಶಿರ ತೆರೆದು ಬಿಡುವೆ. ಈ ಹರನ ಪರಾಕ್ರಮ
ಯಾರ ತೆರುವನ ಸ್ವಲ್ಪ ತಾಳು.
ಎನ್ನ ಸಮ್ಮುಖದಲ್ಲಿ ನಿಂತು ಬಾಯಿಗೆ ಬಂದಂತೆ ಮಾತಾಡಿದೆಯ.
ಸಹಜವಾಗಿ ಮಾತನಾಡುವನು ಬಂಡ.
ಈ ಎಲ್ಲ ಮೂಢಮತೆ, ಈ ಸ್ವರ್ಗಾಧಿಪತಿಯನ್ನು ಗೆಲ್ಲದೆ ಸುರ ಸ್ತ್ರೀಯರನ್ನು ಗೋಳತಿನೆಂಬ ಗರ್ವವನ್ನು ಬಿಡು.
ಎಲೈ ಭೂಮಿ ಬಡಿದನೆ, ಯಾತಕ್ಕೆ ಎಲ್ಲ ಗರ್ವವು ಇರುವುದು?
ಇಲ್ಲವಾದರೆ ಈ ತ್ರಿಶೂಲದಿಂದ ನಿನ್ನ ಎದೆಯನ್ನು ಮೆಟ್ಟಿ ಯಮಪುರಕ್ಕೆ ಹತ್ತುವೆನು. ಎಲ್ಲ
ಎಲೈ ವ್ಯರ್ಥ,
ಇಂದ್ರಾದಿ ದೇವತೆಗಳ ಕಷ್ಟದಿಂದ ಬಿಡಿಸಿ ರಕ್ಷಿಸುವನು. ಭಕ್ತ ರಕ್ಷಾಮಣಿ ಎಂಬುದನ್ನು ಸಾರ್ಥಕ ಮಾಡುವನು. ತಿಳಿದೇನೋ ಮೂರ್ಖ?
ಎಲೈ ಶಂಕರ, ಬಿಡು ನಿನ್ನ ಭಯಂಕರ. ರಣಕುಮ್ಮಿನಿಗಳ ಚಕ್ರನಂತೆ ಚಕ್ಕಿದ ಕರಂಗಳನ್ನು ಕಟ್ಟುವೆ. ಶರಣಗತಿನಾದ ಕಿಂಕರವನ್ನು ನೀನು ಕಾಪಾಡಿಕೊಂಡು ಬರುವೆ. ಜಯಂಕರ ಧ್ವನಿಯಿಂದ ಕಡಬಂದಿನ ಕಿಡಿಯಿಂದ ನಿನ್ನ ರಥದಾಗಿಗೆ ಬೆಂಕಿಯನ್ನು ಹಚ್ಚಿ ನೆಲ ಸಮತಲ ಮಾಡಿ ಕುಡಿದು ಬಿಡುವೆ. ನಿನ್ನ ಹಂತ ನಾಟಕ ನಮ್ಮ ಗರ್ವವನ್ನು ಬಿಡಿಸಿ ಅದರಿಂದಿಗೆಲ್ಲ ನಾನು ಹಂತಕನೆಂದು ಮೆರೆವೆ. ಪಾರ್ವತಿ ಬಗ್ಗೆ ಮುಂದೆ ಆಗುವುದು ನಿನಗೆ ದುರ್ಗತೆ.
ಎಲ್ಲ ರಕ್ಕಸ, ಅಕ್ಕರಿಕೆಯಿಂದ ಸರ್ವ ದೇವತೆಗಳ ಸೆರೆಯನ್ನು ಬಿಡುವಂದರೆ ಮಿಕ್ಕಿ ಮೀರಿದ ಸೊಕ್ಕಿನಿಂದ ಗುಂಕನ ಮೇಲೇರಿ ಎನ್ನು ಮೊಡವೆ ಕೆಡವನೆಂದು ಬರುತ್ತಿರುವೆಯ?
ಎಲೈ ಅಥವಾ ಹಾ
ಎಲ್ಲ ಮೂರ್ಖನಾದ ಅಧಮನೆ,
ಎಲೈ ಬೂದಿ ಬಡಕ ನಾನು ಬಂಡನೆ.
ನಾನು ಎಲ್ಲ ನಾನೇನು ಇಂದ್ರನೇ ಅಥವಾ ಬ್ರಹ್ಮನೇ ಇಲ್ಲ ಇಷ್ಟುವೆ? ಹೇಗೆ ಮೂರ್ಖ? ಗರ್ವದಿಂದ ನಿನ್ನ ಪಿತ್ತ ನೆತ್ತಿಗೇರುವುದು. ಆದ್ದರಿಂದ ನಿನ್ನ ಮುದಿಸಿ ಆ ದೇವತೆಗಳಿಗೆ ಸಂತೋಷವನ್ನುಂಟು ಮಾಡುವನು. ಎಲ್ಲ ಮೂರ್ಖ,
ಯಾರು ಮಾಡುವರ ಸ್ವಲ್ಪ
ನೀನು ಬಲು ವಿಕ್ರಮದಿಂದ ಮೆರೆದೆ ಸುಮ್ಮನೆ ನಮ್ಮೊಡನೆ
ಸಹಜವಾಗಿ ಬರುವನ ಅಲ್ವಾ?
ಸುಮ್ಮನೆ ನಮ್ಮೊಡನೆ ಯುದ್ಧವನ್ನು ಮಾಡು. ಮೂರ್ಖ, ಮಾಡಬೇಡ ಎನ್ನುವ ತರ್ಕ.
ಬಳಿಯ ಎಲೈ ಸಾರಥಿ ನೋಡಿಯ ಈಶನ ಮಂದ ಮಧ್ಯೆ ನನ್ನನ್ನು ಕದನದಲ್ಲಿ ಗೆಲ್ಲಲಾದ ನನ್ನ ತಂದೆಯೆಂದು ಹೇಳಿಕೊಳ್ಳುತ್ತಿರುವನಲ್ಲ, ಇವನ ನನ್ನ ತಂದೆಯೆಂಬ ಮಮತೆಯಿಂದ ಯುದ್ಧ ಮಾಡಿದ ಹಿಂದಕ್ಕೆ ಹೋಗುವನಮ್ಮ ದುರ್ಬುದ್ಧಿ ಇವನಲ್ಲಿ ಉತ್ಪನ್ನ ಉತ್ಪನ್ನ ಆದಂತೆ ಕಾಣುತ್ತೇನೆ. ಮೊದಲೇ ಎಲೈ ಶಂಭುವೆ, ನಿನ್ನ ಯುಕ್ತಿಗೆ ನಾನು ಮೆಚ್ಚಿದೆ ಶಂಕರ. ಇಲ್ಲಿ ಅಡಗಿಸುವ ನಿಮ್ಮ ಭಯಂಕರ.
ಎಲ್ಲ ಭ್ರಷ್ಟ, ಪಟ ಪಟವಾದ ಜಗಜ್ಜಾತಿಯನ್ನು ಸಿದ್ಧಿನ ಮೆಟ್ಟುತ್ತಾ ಯುದ್ಧವನ್ನು ಮಾಡಿ ಕೆಡವೆಯ?
ಎಲೈ ಅಧಮ, ಹಾ
ಎಲ್ಲ ಮೂರ್ಖ,
ಎಲೈ ಅಧಮ,
ನಿನ್ನ ಯಮಪಟ್ಟಣಕ್ಕೆ ಸೇರಿಸುವನೆಂದು ಹೊರತರ ಭೀಕರವನ್ನು ಕಂಡು ವೈರಿಗಳು ದಿಕ್ಕು ಕಾಣ
ನಿನ್ನ ಕೈಲಿ ಏನಾಗುವುದಿಲ್ಲ ಬಂಡ.
ದಿಕ್ಕು ಕಾಣದೆ ಓಡಿ ಹೋಗುವರು. ಎಲ್ಲ ಮೂರ್ಖನಾದ ಜಲಂಧರನೇ,
ಎಲೈ ಮೂರ್ಖನಾದ ಬೂದಿ ಬಡಕನೆ,
ನೀನು ನಿನ್ನ ಪೂರ್ವ ಜನ್ಮದ ವೃತ್ತಾಂತರವನ್ನು ತಿಳಿಯದೆ ನಮ್ಮನ್ನು ನಿಂದಿಸಿ ಕೆಟ್ಟು ಹೋಗಬೇಡ.
ನಾನು ಯಾತಕ್ಕೆ ಕೆಡುವುದಿಲ್ಲ ಸುತ. ಎಲೈ ಅಧಮ,
ಇನ್ನಕ್ಕೆ ನನ್ನ ಪಾಲ ನೇತ್ರಾಗ್ನಿಯು ವ್ಯರ್ಥವಾಗಬಾರದೆಂದು ಅದನ್ನು ಗಂಗಾ ಸಮುದ್ರದಲ್ಲಿ ಅಡಗಿಸಲು ನಿನ್ನನ್ನು ಶಿಶುವಿನ ಆಕಾರವನ್ನು ತಾಳಿದ್ದೇನೆ. ಅದನ್ನು ಕಂಡು ಆ ಸಮುದ್ರನು ನಿನ್ನನ್ನು ಸಲಹಿದನು. ಈಗಲಾದರೂ ತಿಳಿದೇನೋ ಮೂರ್ಖ.
ಎಲೈ ಭಂಡನಾದ ಪರಮೇಶ್ವರ,
ಯದಮನೆ
ನನ್ನನ್ನ ಬಿಡನುಡಿಗಳನ್ನು ನುಡಿಯ
ಸಹಜವಾಗಿ ನುಡಿಯಿಲ್ಲ.
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲ ಬಂಡ, ಆಸುವನು ನಿನ್ನ ನುಂಡ.
ಎಲ್ಲ ರಕ್ಕಸದಮ, ಎನ್ನ ನಿಜ ರೂಪವನ್ನು ತೋರುವೆ, ಹಿಂದೆ ನಡೆದ ವೃತ್ತಾಂತರವನ್ನು ತಿಳಿಸುವೆ.
ಎಲೈ ಅಧಮ, ಹಾ
ಎಲ್ಲ ಅದಮ,
ಎಲೈ ಭ್ರಷ್ಟ,
ನಿನಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿರುವನೆ, ನೆಟ್ಟ ಮನಸ್ಸಿನಿಂದ ನಿಶ್ಚಲಿತವಾಗದೆ ದೃಷ್ಟಿಯನ್ನು ನೋಡಲೇ ಮೂಢಮತಿ.
ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲ ಬಂಡ, ಆಸುವನು ನಿನ್ನ ನುಂಡ.
ಅತಿ ಜಾಗೃತ ಇದ್ದೀರೋ ಅಧಮ. ಎಲ್ಲ ಸದ್ಭಕ್ತನೇ, ಎನ್ನ ಪಾದದೃಷ್ಟಿಯನ್ನು ಬಿಡದೆ ಚಂದ್ರ ಸೂರ್ಯ ಆಜ್ಞೆ ಮಾಡಿ ನಿನ್ನ ತ್ರಿಶೂಲ ನಿನ್ನ ಶಿರವನ್ನು ತಿರು ನಿನ್ನ ಶಿರವನ್ನು ತೆಗೆದು ಬಿಡುವೆ. ಎಲ್ಲ ಸೇವಕ, ಈ ರುಂಡವು ಕೆಳಗೆ ಬೀಳದಂತೆ ಸಪ್ತ ಸಮುದ್ರಗಳ ಆಚೆ ಬೀಳುವಂತೆ ಎಸೆದು ಬಿಡು. ಸಾರಥಿ, ಅತಿ ಜಾಗೃತಿ. ಹಿಂದಿನ ಯುದ್ಧದಲ್ಲಿ ಆ ಜಲಂಧರನೆಂಬ ದೈತ್ಯನನ್ನು ಸಂಹರಿಸಿದನು. ದೇವತೆಗಳೇ, ನಿಮ್ಮ ಸಂತಾಪಗಳನ್ನು ಬಿಡಿಸಿದನು.
ಪರಮಾತ್ಮ,
ಇನ್ನಾದರೂ ನಿಮ್ಮ ಪಟ್ಟಣಗಳ ತೆರಳಿ ಸುಖಾಗಂಧಿರುವುದು. ಬ್ರಹ್ಮದೇವ, ಯಾವುದೇ ಜೀವರಾಶಿಗಳಿಗೆ ಯುತ ವಿಧಿಯಂತೆ ಸೃಷ್ಟಿಸುತ್ತ ಸತ್ಯಲೋಕದಲ್ಲಿ ಶಾರದೊಂದಿಗೆ ಸುಖದಿಂದಿರು.
ಗೋಪಿ ವಲ್ಲಭ,
ಪರಮಾತ್ಮ
ಅಣು ರೇಣು ತ್ರಾಣ ಕಟ್ಟೆಗಳಲ್ಲಿ ವ್ಯಾಪಿಸಿ ಸೃಷ್ಟಿಯನ್ನು ಯಥಾ ಪ್ರಕಾರ ಸೃಷ್ಟಿಸುತ್ತ ಸತ್ಯನಾಥ ಕೈಲಾಸಕ್ಕೆ ತೆರಳಿದರು. ಖಂಡಿತ ದೇವತೆಗಳಿರ
ಪರಮಾತ್ಮ ನಿನ್ನ ಇಷ್ಟದಂತೆ ಶಂಕರ, ನಮ್ಮ ಕೋರಿಕೆಗಳು ನೆರವೇರಿದವು. ನೀನು ಹೇಳಿದಂತೆ ನಾವು ನಮ್ಮ ಸ್ಥಾನಗಳಿಗೆ ಹೋಗುವೆವು. ನಮ್ಮನ್ನು ಅನುಗ್ರಹಿಸಿ ಅಭಯವನ್ನು ಕೊಡು ಶಂಕರ, ದುರಿತ ಕೋಟಿ ಭಯಂಕರ.
ನಿಮ್ಮ ಇಷ್ಟದಂತೆ ಆಗಲಿ. ಹೋಗಿ ಬಂದಿದೆ ದೇವತೆಗಳಿಂದ.
ಸುಂದರ ಸುಂದರ
ಹರಿ ಎನ್ನುತ್ತನೇ ಆಡಿ ಹರಿನಾಮದ ಮೈಮಯ ನೀ ನೋಡಿ ವರ್ಣಿಸಲಾರದ ಆನಂದ ಕಾಣುವೆ ಆಗ ಓ ಕಂದ. ವರ್ಣಿಸಲಾರದ ಆನಂದ ಕಾಣುವೆ ಆಗ ಓ ಕಂದ. ಹರಿ ನಾಮದ ಮೈ ಹರಿನಾಮದ ಮೈಮಯ
ಸಂದೋಪ ಸುಂದರ ಮತ್ತೆ ಮೂರನ್ನೂರು ತಿಪ್ಪೇಸ್ವಾಮಿಯವರು ಈ ಆಟ ಸುಂದರ.